ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈ ಹಿಂದೆ ಕೂಡ ನಾನು ಹೇಳಿದ್ದೆ, ಯಾವುದಾದ್ರೂ ಎಕ್ಸಾಮ್ ಕಾಲ್ ಆಗಲಿ ಪುನಃ ಸಿರಿ ಕನ್ನಡದಲ್ಲಿ ತರಗತಿಗಳನ್ನು ಆರಂಭಿಸೋಣ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಜೂನಲ್ಲಿ ನಡೆಯುವಂಥ ನೆಟ್ ಪರೀಕ್ಷೆ ಶೆಡ್ಯೂಲ್ ಈಗ ಆಲ್ರೆಡಿ ಪ್ರಕಟಗೊಂಡಿದೆ. ಹಾಗೆ ಒಂದಿಷ್ಟು ಅಭ್ಯರ್ಥಿಗಳು ಕೂಡ ಈಗ ಆಲ್ರೆಡಿ ಟೈಮ್ ಆಗ್ತಿದೆ ಮೇಡಮ್, ತರಗತಿಗಳನ್ನು ಆರಂಭಿಸಿ ಅಂತೂ ಕೂಡ ಹೇಳ್ತಿದ್ದಾರೆ. ಸೊ ಎಲ್ಲ ಕಾರಣಗಳಿಂದ ಸಿರಿ ಕನ್ನಡ ಪುನಃ ತನ್ನ ತರಗತಿಗಳನ್ನು ಆರಂಭಿಸ್ತಿದೆ. ಸೊ ಈ ಹಿಂದೆ ಕೂಡ ಮಹಾಸಂಚಿಕೆಯಡಿ ನಾವು ಜಾನಪದ ಸಾಹಿತ್ಯ ಇರ್ಬೋದು, ಅನುವಾದ ಸಾಹಿತ್ಯ, ಗ್ರಂಥ ಸಂಪಾದನೆ, ಭಾರತೀಯ ಕಾವ್ಯ ಮೀಮಾಂಸೆ, ದ್ರಾವಿಡ ಭಾಷಾ ವಿಜ್ಞಾನ, ಹೀಗೆ ಹಲವಾರು ವಿಷಯಗಳ ಕುರಿತು ನಾವು ತರಗತಿಗಳನ್ನು ಮಾಡಿದ್ದೇವೆ. ಸೊ 2025ರ ಜೂನ್ ಸಂಚಿಕೆಗೆ ಸಂಬಂಧಪಟ್ಟಂತೆ ವಿಶೇಷವಾದ ತರಗತಿಗಳನ್ನು ಇಂದಿನಿಂದ ಆರಂಭಿಸ್ತಾ ಇದ್ದೇವೆ. ಇದು ಮೊದಲ ತರಗತಿಯಾಗಿರುತ್ತೆ. ಇಲ್ಲಿ ಪ್ರಮುಖ 15 ಪ್ರಶ್ನೋತ್ತರಗಳನ್ನು ಮಾತ್ರ ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಬರುತ್ತಾ ಮುಂದೆ ಥಿಯರಿ ಕ್ಲಾಸಸ್ಗಳನ್ನು ಮತ್ತು ಪ್ರಮುಖ MCQ ಮಾದರಿಯ ಪ್ರಶ್ನೋತ್ತರಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. ಸೊ ಹೊಸದಾಗಿ ನಮ್ಮ ಚಾನಲ್ನ ತರಗತಿಗಳ ವೀಕ್ಷಣೆ ಮಾಡುವಂಥ ಅಭ್ಯರ್ಥಿಗಳು ವಿಶೇಷವಾಗಿ ಈ ಹಿಂದಿನ ತರಗತಿಗಳನ್ನು ಕೂಡ ನೋಡಿದರೆ ನಿಮಗೆ ಪರೀಕ್ಷಾ ಪ್ರಮುಖ ಮಾಹಿತಿಗಳು ಕೂಡ ಅಲ್ಲಿ ಸಿಗುತ್ತವೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ನೋಡಿದರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಮೊದಲ ತರಗತಿಯನ್ನು ಆರಂಭಿಸೋಣ. ಮೊದಲ ಪ್ರಶ್ನೆ, ಯುವತಿಯೊಬ್ಬಳ ಜೀವನವನ್ನು ಚಿಕ್ಕ ಹುಡುಗನ ದೃಷ್ಟಿಯಿಂದ ಗ್ರಹಿಸುವ ಕತೆ. ಯುವತಿಯೊಬ್ಬಳ ಜೀವನವನ್ನು ಚಿಕ್ಕ ಹುಡುಗನ ದೃಷ್ಟಿಯಿಂದ ಗ್ರಹಿಸುವ ಕತೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಮಾರಿಕೊಂಡವರು, ಘಟಶ್ರಾದ್ದ, ಅವನತಿ, ನಾಕೊಂದ ಹುಡುಗಿ ಎಂಬ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಘಟಶ್ರಾದ್ದ, ಎರಡನೇ ಆಯ್ಕೆ ಘಟಶ್ರಾದ್ದ. ಈ ಒಂದು ಕಥೆಯಲ್ಲಿ ಯುವತಿಯೊಬ್ಬಳ ಜೀವನವನ್ನು ಚಿಕ್ಕ ಹುಡುಗನ ದೃಷ್ಟಿಯಿಂದ ಗ್ರಹಿಸುವ ಒಂದು ಚಿತ್ರಣವನ್ನು ಒಳಗೊಂಡಿದೆ. ನೆನ್ಪಿಟ್ಕೊಳ್ಳಿ. ಈ ಒಂದು ಘಟಶ್ರಾದ್ದ ಎಂಬ ಕೃತಿಯನ್ನು ಬರೆದವರು ಅಂತಂದರೆ you are ಅನಂತಮೂರ್ತಿಯವರು. You are ಅನಂತಮೂರ್ತಿಯವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕಾದಂಬರಿ ಹೆಸರೇ ಘಟಶ್ರಾದ್ದ. ಹಾಗೆ ಇಲ್ಲಿ ಮಾರಿಕೊಂಡವರು ಎಂಬ ಆಯ್ಕೆ ಕೂಡ ಇದೆ. ಸೊ ಈ ಮಾರಿಕೊಂಡವರು ಎಂಬ ಕೃತಿ ಯಾರ್ದಂದರೆ ದೇವನೂರು ಮಹಾದೇವನವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕೃತಿ. ದೇವನೂರು ಮಹಾದೇವನವರು ಬರೆದಂಥ ಪ್ರಸಿದ್ಧವಾದ ಕೃತಿ ಮಾರಿಕೊಂಡವರು. ಹಾಗೆ ಅವನತಿ ಎಂಬ ಆಯ್ಕೆ ಇದೆ. ಸೊ ಈ ಅವನತಿ ಎಂಬ ಕೃತಿಯನ್ನು ಬರೆದವರು ಅಂತಂದರೆ ಪೂರ್ಣಚಂದ್ರ ತೇಜಸ್ವಿಯವರು. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕತೆ. ಹಾಗೆ ನಾ ಕೊಂದ ಹುಡುಗಿ ಈ ಎಂಬ ಸಣ್ಣ ಕಥೆಯನ್ನು ಬರೆದವರು, ನಾ ಕೊಂದ ಹುಡುಗಿ ಈ ಒಂದು ಸಣ್ಣ ಕಥೆಯನ್ನು ಬರೆದವರು ಅಂತಂದರೆ ಆನಂದ ಅವರು. ನೆನ್ಪಿಟ್ಕೊಳ್ಳಿ.
ಮಾರಿಕೊಂಡವರನ್ನು ಬರೆದದ್ದು ದೇವನೂರು ಮಹಾದೇವ, ಘಟಶ್ರಾದ್ದವನ್ನು ಬರೆದವರು you are Ananthamurthy, ಅವನತಿ ಎಂಬ ಕಥೆಯನ್ನು ಬರೆದವರು ಪೂರ್ಣಚಂದ್ರ ತೇಜಸ್ವಿಯವರು, ನಾ ಕೊಂದ ಹುಡುಗಿ ಇದು ಆನಂದ್ ಅವರು ಬರೆದಂಥ ಒಂದು ಸಣ್ಣ ಕತೆ. ಪ್ರಶ್ನೆ 2, ಇವರು ಕೇಶಿರಾಜನ ಶಬ್ದಮಣಿ ದರ್ಪಣ ಗ್ರಂಥದ ಸಂಪಾದಕರು. ಸೊ ಕೊಟ್ಟಂಥ 4 ಆಯ್ಕೆಗಳಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣ ಗ್ರಂಥದ ಸಂಪಾದಕರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ M Chidananda Murthy, Reverend Kittel, DL Narasimhachar ಮತ್ತು BL rice ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ರೆವರೆಂಡ್ ಕಿಟಲ್ ಅವರು ಕೂಡ ಹೌದು ಮತ್ತು DL Narasimhachar ಕೂಡ ಹೌದು. ಸೊ ಆಯ್ಕೆ 3 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ವಿಶೇಷವಾಗಿ ನೀವು ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಶಬ್ದಮಣಿ ದರ್ಪಣ ಗ್ರಂಥದ ಸಂಪಾದಕರನ್ನು ಇತ್ತೀಚಿನ ದಿನಗಳಲ್ಲಿ ಕಾಲಾನುಕ್ರಮದಲ್ಲಿ ಕೂಡ ಕೇಳ್ತಿದ್ದಾರೆ. ಇಲ್ಲಿ ಕಿಟಲ್ ಅವರು 1872ರಲ್ಲಿ ಏನು ಮಾಡ್ತಾರೆ ಅಂತಂದರೆ ಈ ಒಂದು ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡ್ತಾರೆ. ಅದೇ ರೀತಿಯಾಗಿ DL Narasimhachar ಅವರು 1959ರೊಳಗೆ ಮಾಡ್ತಾರೆ. ಇಲ್ಲಿ ನೋಡಿ, ಕಿಟಲ್ ಅವರು 1872ರಲ್ಲಿ ಮಾಡಿದ್ರೆ DL Narasimhachar ಅವರು 1959ರಲ್ಲಿ ಮಾಡ್ತಾರೆ. ಸೊ ಈಶ್ವಿಗಳನ್ನು ಕೂಡ ನಾವು ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನೆನಪಿಟ್ಕೊಳ್ಳಬೇಕಾದಂಥ ಅವಶ್ಯಕತೆ ಇದೆ. ಸೊ ಕಳೆದ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡ್ಬೋದು, ಶಬ್ದಮಣಿ ದರ್ಪಣದ ಗ್ರಂಥದ ಸಂಪಾದಕರನ್ನು ಕೊಟ್ಟು ಕಾಲಾನುಕ್ರಮದಲ್ಲಿ ಹೊಂದಿಸಿ ಅಂತೂ ಕೂಡ ಕೊಟ್ಟಿದ್ದರು. ಸೊ ಮೊಟ್ಟ ಮೊದಲು ಈ ಒಂದು ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡಿದವರು ಅಂತಂದರೆ ಜೆ ಗ್ಯಾರೆಟ್ ಅವರು 1868ರಲ್ಲಿ. ನೆನ್ಪಿಟ್ಕೊಳ್ಳಿ, 1868ರಲ್ಲಿ ಜೆ ಗ್ಯಾರೆಟ್ ಅವರು ಏನು ಮಾಡ್ತಾರೆ ಅಂದರೆ ಫಸ್ಟ್ ಟೈಮ್ ಕೇಶಿರಾಜನ ಶಬ್ದಮಣಿ ದರ್ಪಣ ಗ್ರಂಥವನ್ನು ಸಂಪಾದನೆಯನ್ನು ಮಾಡಿರ್ತಾರೆ. ಇವರಾದ ನಂತರ ಕಿಟಲ್ ಅವರು ಮಾಡ್ತಾರೆ, ಅದಾದ ನಂತರ ನಿಟ್ಟೂರು ನಂಜಯ್ಯನವರು ಮಾಡ್ತಾರೆ, ಇವರಾದ ನಂತರ ಎ ವೆಂಕಟರಾವ್ ಮತ್ತು ಎಚ್ ಶೇಷಂಗಯ್ಯವರು ಮಾಡ್ತಾರೆ, ಅದಾದಮೇಲೆ DL Narasimhachar ಅವರು ಮಾಡ್ತಾರೆ, ಇವರಾದ ನಂತರ DK Bhimasen Rao ಅವರು ಮಾಡ್ತಾರೆ, ಇದಾದ ನಂತರ ಡಿ ಪದ್ಮನಾಭ ಶರ್ಮಾ ಅವರು ಮಾಡ್ತಾರೆ, ಇವರಾದ ನಂತರ DL Basavaraj ಅವರು ಕೂಡ ಈ ಒಂದು ಶಬ್ದಮಣಿ ದರ್ಪಣ ಗ್ರಂಥದ ಸಂಪಾದನೆಯನ್ನು ಮಾಡಿರ್ತಾರೆ. ಪ್ರಶ್ನೆ 3, ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಇಲ್ಲಿರುವ ಪರಿಕಲ್ಪನೆ ಯಾವುದು ಅಂತ ಕೇಳ್ತಿದ್ದಾರೆ. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಈ ಒಂದು ಸಾಲುಗಳಲ್ಲಿ ಇರುವಂಥ ಪರಿಕಲ್ಪನೆ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ವಿಶೇಷವಾಗಿ ಇದು ರಾಷ್ಟ್ರೀಯತೆ ಮತ್ತು ಉಪರಾಷ್ಟ್ರೀಯತೆಯನ್ನು ಸೂಚಿಸುವಂಥ ಪರಿಕಲ್ಪನೆಯನ್ನು ನಾವು ನೋಡ್ಬೋದು. ವಿಶೇಷವಾಗಿ ಈ ಒಂದು ನಾಡಗೀತೆಯನ್ನು ಕುವೆಂಪು ಅವರು ಬರೆದಿರ್ತಾರೆ. ಸೊ ಕುವೆಂಪು ಅವರು ಬರೆದಂಥ ಈ ಒಂದು ನಾಡಗೀತೆಯಲ್ಲಿ ನಾವು ರಾಷ್ಟ್ರೀಯತೆ ಮತ್ತು ಉಪರಾಷ್ಟ್ರೀಯತೆ ಎಂಬ ಪರಿಕಲ್ಪನೆಯನ್ನು ನೋಡ್ಬೋದು. ಸೊ ಆಪ್ಷನ್ 4 ಏನಾಗುತ್ತೆ ಅಂದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ.
ಸೊ ಪ್ರಶ್ನೆ 4, ಭಾಮಹನಿಗಿಂತ ಹಿಂದೆ ಕಾವ್ಯಮೀಮಾಂಸೆಗೆ ಇದ್ದಿರಬಹುದಾದಂಥ ಹೆಸರು ಯಾವುದು ಅಂತ ಕೇಳಿದ್ದಾರೆ. ಭಾಮಹ ಕಾವ್ಯಾಲಂಕಾರ ಎಂಬ ಕೃತಿ ಬರೆಯುವುದಕ್ಕಿಂತ ಮೊದಲು ಈ ಕಾವ್ಯಮೀಮಾಂಸೆಗೆ ಇದ್ದಿರಬಹುದಂಥ ಹೆಸರು ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಅಲಂಕಾರಶಾಸ್ತ್ರ, ಸೌಂದರ್ಯಶಾಸ್ತ್ರ, ಕ್ರಿಯಾಕಲ್ಪ ಮತ್ತು ನಾಟ್ಯಶಾಸ್ತ್ರ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಕ್ರಿಯಾಕಲ್ಪ ಅಂತ ಕರಿತಾ ಇದ್ರು. ಭಾಮಹನಿಗಿಂತ ಹಿಂದೆ ಕಾವ್ಯಮೀಮಾಂಸೆಗೆ ಇದ್ದಿರಬಹುದಾದಂಥ ಹೆಸರು ಯಾವುದಂದರೆ ಕ್ರಿಯಾಕಲ್ಪ. ಹಾಗಾದರೆ ಈ ಕ್ರಿಯಾಕಲ್ಪ ಅಂದರೆ ಏನು ಅಂತ ನೀವು ಕೇಳ್ಬೋದು. ಕ್ರಿಯಾಕಲ್ಪ ಅಂತಂದರೆ ಕಾವ್ಯ ನಿರ್ಮಾಣ, ಸ್ವರೂಪ, ಕಾವ್ಯಾಲಂಕಾರ ಎಂಬ ವಿವಿಧ ಹೆಸರುಗಳನ್ನು ನಾವಿಲ್ಲಿ ಸೂಚಿಸಬಹುದಾಗಿದೆ. ಕ್ರಿಯಾಕಲ್ಪ ಅಂದ್ರೇನು? ಕಾವ್ಯದ ನಿರ್ಮಾಣ, ಕಾವ್ಯದ ಸ್ವರೂಪ, ಕಾವ್ಯಾಲಂಕಾರ ಎಂಬ ವಿವಿಧ ಅರ್ಥಗಳನ್ನು ನಾವಿಲ್ಲಿ ಕ್ರಿಯಾಕಲ್ಪ ಎಂಬ ಪದದ ಅರ್ಥಗಳನ್ನು ನಾವಿಲ್ಲಿ ನೋಡಬಹುದು. ಸೊ ಹಾಗಾದರೆ ಭಾಮಹನಕ್ಕಿಂತ ಹಿಂದೆ ಕಾವ್ಯಮೀಮಾಂಸೆಗೆ ಇದ್ದಿರಬಹುದಾದಂಥ ಹೆಸರು ಯಾವುದಂದರೆ ಅದು ಕ್ರಿಯಾಕಲ್ಪ. ಪ್ರಶ್ನೆ 5, ಅನುವಾದದಲ್ಲಿ ವಿಧೇಯತಾ ತತ್ವದ ಆಶಯ ಏನಾಗಿರುತ್ತದ ಅಂತ ಕೇಳಿದ್ದಾರೆ. ಅನುವಾದದಲ್ಲಿ ವಿಧೇಯತಾ ತತ್ವದ ಆಶಯವು ಏನಾಗಿರ್ತದ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ತಾವಿಲ್ಲಿ ಗಮನಿಸ್ತಾ ಇದ್ದೀರಿ. ಸೊ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತಂದರೆ ವಿಧೇಯತಾ ತತ್ವದ ಆಶಯ ಅಂತಂದರೆ ಏನನ್ನಾದರೂ ಸೇರಿಸುವುದನ್ನು ಬಹಿಷ್ಕರಿಸುವುದು ಅಂತ ಅರ್ಥ. ಏನನ್ನಾದರೂ ಸೇರಿಸುವುದನ್ನು ಬಹಿಷ್ಕರಿಸುವುದಿದೆಯಲ್ಲ, ಇದು ವಿಧೇಯತಾ ತತ್ವದ ಆಶಯವಾಗಿರುತ್ತದೆ. ಸೊ ಅನುವಾದದ ಒಂದಿಷ್ಟು ತತ್ವಗಳನ್ನು ನಾವು ನೋಡ್ತೇವೆ. ಪ್ರತಿಯೊಂದು ತತ್ವವೂ ಕೂಡ ತನ್ನದೇ ಆದ ಆಶಯವನ್ನು ಹೊಂದಿರುತ್ತದೆ. ಅದರ ತಕ್ಕಂತೆ ವಿಧೇಯತಾ ತತ್ವದ ಆಶಯ ಏನಾಗಿರ್ತದೆ ಅಂದ್ರೆ ಆ ಒಂದು ಅನುವಾದ ಮಾಡುವಾಗ ಏನನ್ನಾದರೂ ಸೇರಿಸುವುದಿದೆಯಲ್ಲ, ಅದನ್ನು ಬಹಿಷ್ಕರಿಸುವುದೇ ಈ ವಿಧೇಯತಾ ತತ್ವದ ಆಶಯವಾಗಿರ್ತದ ಅಂತ ಹೇಳ್ತಾರೆ. ಪ್ರಶ್ನೆ 6, ಸಂಸ್ಕೃತ ಭಾಷೆಯೊಂದಿಗೆ ಹೋಲಿಸಿದಾಗ ದ್ರಾವಿಡ ಭಾಷೆಗಳ ಒಂದು ವೈಲಕ್ಷಣ ಯಾವುದು ಅಂತ ಕೇಳ್ತಿದ್ದಾರೆ. ಸಂಸ್ಕೃತ ಭಾಷೆಗೆ ಹೋಲಿಸಿದಾಗ ದ್ರಾವಿಡ ಭಾಷೆಗಳ ಒಂದು ವೈಲಕ್ಷಣವಿದೆ, ವಿಶೇಷವಾದಂಥ ಒಂದು ವೈಲಕ್ಷಣವಿದೆ, ಅದು ಯಾವುದು ಅಂತ ಕೇಳ್ತಿದ್ದಾರೆ. ಸೊ 4 ಆಯ್ಕೆಗಳನ್ನು ತಾವಿಲ್ಲಿ ನೋಡ್ತಿದ್ದೀರಿ. ಸೊ ಈ ಒಂದು 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಆಯ್ಕೆ 4, ಉತ್ತಮ ಪುರುಷ ಬಹುವಾಚನ ಸರ್ವನಾಮಗಳಲ್ಲಿ ಸಮಾವೇಶಕ ಮತ್ತು ಅಸಮಾವೇಶಕ ಎಂಬ ಎರಡು ರೂಪಗಳಿದ್ದಾವಲ್ಲ, ಇದು ಸಂಸ್ಕೃತ ಭಾಷೆಯೊಂದಿಗೆ ಹೋಲಿಸಿದಾಗ ದ್ರಾವಿಡ ಭಾಷೆಗಳ ಒಂದು ವೈಲಕ್ಷಣ, ವಿಶಿಷ್ಟವಾದಂಥ ವೈಲಕ್ಷಣ ಅಂತಲೇ ಕರಿಬೋದು. ಸೊ ಪ್ರತಿ ಬಾರಿ ಕೂಡ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ದ್ರಾವಿಡ ಭಾಷೆಗಳ ಕುರಿತು ಏನಾದರೂ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಅಂತಂದರೆ ರಿಪೀಟ್ ಆದಂಥ ಪ್ರಶ್ನೆ ಅಂತಂದರೆ ಇದೆ.
ಸಮಾವೇಶಕ ಮತ್ತು ಅಸಮಾವೇಶಕ ಎಂಬ ಸರ್ವನಾಮಗಳ ಕುರಿತು ಕೂಡ ಏನಂದರೆ ಪ್ರಶ್ನೆಗಳನ್ನು ಈ ಹಿಂದೆ ಕೇಳಿದ್ದಾರೆ, ಕೇಳಬಹುದು, ಮುಂದೆ ಕೂಡ ಕೇಳಬಹುದು. ಸೊ ಸಂಸ್ಕೃತ ಭಾಷೆಯೊಂದಿಗೆ ಹೋಲಿಸಿದಾಗ ದ್ರಾವಿಡ ಭಾಷೆಗಳ ಒಂದು ವೈಲಕ್ಷಣ ಏನಂತಂದರೆ ಅದು ಉತ್ತಮ ಪುರುಷ ವಚನಗಳ ಸರ್ವನಾಮಗಳಲ್ಲಿ ಸಮಾವೇಶಕ ಮತ್ತು ಅಸಮಾವೇಶಕ ಎಂಬ ಎರಡು ರೂಪಗಳಿವೆ. ಇದೇ ಒಂದು ವಿಶಿಷ್ಟವಾದಂಥ ಲಕ್ಷಣಗಳಂಥೇಳಿ ನಾವು ಗುರುತಿಸಬಹುದು. ಸೊ ಮುಂದೆ ಸಾಧ್ಯ ಆದರೆ ಪರೀಕ್ಷೆ ಒಳಗಡೆ ಈ ದ್ರಾವಿಡ ಭಾಷೆಗಳ ಒಂದು ವೈಲಕ್ಷಣಗಳ ಕುರಿತು ವಿಶಿಷ್ಟವಾದಂಥ ಲಕ್ಷಣಗಳಿವೆ. ಅಂದರೆ ಬೇರೆ ಬೇರೆ ಭಾಷೆಗಳಿಗೆ ಹೋಲಿಸಿದಾಗ ದ್ರಾವಿಡ ಭಾಷೆಗಳಿಗೆ ಒಂದಿಷ್ಟು ವಿಶಿಷ್ಟವಾದಂಥ ಲಕ್ಷಣಗಳಿವೆ. ಅವುಗಳ ಕುರಿತು ಒಂದು ಸುದೀರ್ಘವಾದಂಥ ಚರ್ಚೆಯನ್ನು ಮಾಡೋಣ. ಸೊ ಪರೀಕ್ಷೆ ಒಳಗಡೆ ಆ ಒಂದು ತರಗತಿಯನ್ನು ತಮಗೆ ಕೊಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಹಾಗೆ ಮುಂದಿನ ಪ್ರಶ್ನೆ, ಶೈಲಿ ಎಂದರೆ ಅಂತ ಕೇಳಿದ್ದಾರೆ. ಸೊ ಭಾರತೀಯ ಕಾವ್ಯಮೀಮಾಂಸೆಯಲ್ಲಿ ಬಹಳ ಅದ್ಭುತವಾದಂಥ ಪರಿಕಲ್ಪನೆ ಅಂತಲೇ ಹೇಳ್ಬೋದು ಶೈಲಿ. ಸೊ ಶೈಲಿ ಅಂದರೆ ಏನು ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೂಡ ನೀವು ಇಲ್ಲಿ ನೋಡ್ತಿದ್ದೀರಿ. ಸಾಹಿತ್ಯದಲ್ಲಿ ಬಳಕೆಯಾಗುವ ವರ್ಣನೆ ಅಂತ ಹೇಳಿದ್ದಾರೆ, ಸಾಹಿತ್ಯ ಪಠ್ಯಗಳಲ್ಲಿ ಭಾಷಾ ಬಳಕೆಯ ವಿಧಾನಗಳು ಅಂತ ಹೇಳ್ತಿದ್ದಾರೆ, ಸಾಹಿತ್ಯದಲ್ಲಿ ಬಳಕೆಯಾಗುವ ಗುಣವಾಚಕಗಳ ಪಟ್ಟಿ ಅಂತ ಹೇಳ್ತಿದ್ದಾರೆ, ಹಾಗೆ ಸಾಹಿತ್ಯದಲ್ಲಿ ಬಳಕೆಯಾಗುವ ಭಾಷೆಯ ಮಾರ್ಗಾಂತರ ಅಂತ ಕೂಡ ಹೇಳಿದ್ದಾರೆ. ಹಾಗಾದರೆ ಈ ಶೈಲಿ ಅಂದರೆ ಏನು ಅಂತ ನೋಡೋಕೆ ಬಂದರೆ ಆಯ್ಕೆ 2 ಅಂದರೆ ಸಾಹಿತ್ಯ ಪಠ್ಯಗಳಲ್ಲಿ ಭಾಷಾ ಬಳಕೆಯ ವಿಧಾನಗಳು ಕೂಡ ಹೌದು, ಹಾಗೆ ಸಾಹಿತ್ಯದಲ್ಲಿ ಬಳಕೆಯಾಗುವ ಭಾಷೆಯ ಮಾರ್ಗಾಂತರ ಕೂಡ ಹೌದು. ಶೈಲಿ ಅಂದ್ರೇನು? ಸಾಹಿತ್ಯ ಪಠ್ಯಗಳಲ್ಲಿ ಭಾಷಾ ಬಳಕೆಯ ವಿಧಾನಗಳು ಕೂಡ ಹೌದು, ಹಾಗೆ ಸಾಹಿತ್ಯದಲ್ಲಿ ಬಳಕೆಯಾಗುವ ಭಾಷೆಯ ಮಾರ್ಗಾಂತರ ಕೂಡ ಹೌದು. ಸೊ ಇಲ್ಲಿ ಏಳನೇ ಪ್ರಶ್ನೆಗೆ ಆಯ್ಕೆ 2 ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 8, ಕನ್ನಡ ಪ್ರಾಚೀನ ಕವಿಗಳು ಯತಿಯನ್ನು ಮೀರಿ ಯಾವುದಕ್ಕೆ ಪ್ರಾಶಸ್ತ್ಯವನ್ನು ನೀಡಿದ್ರು ಅಂತ ಕೇಳ್ತಿದ್ದಾರೆ. ತುಂಬ ಸುಲಭವಾದಂಥ ಪ್ರಶ್ನೆ. ಪ್ರಾಚೀನ ಕನ್ನಡ ಸಾಹಿತ್ಯದ ಕುರಿತು ತುಂಬ ಬಾರಿ ನಾವು ಓದಿದ್ದೇವೆ ಮತ್ತು ತುಂಬ ಪ್ರಶ್ನೆಗಳನ್ನು ಕೂಡ ನಾವು ಉತ್ತರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಸೊ ಇದು ಅತ್ಯಂತ ಸರಳವಾದ ಪ್ರಶ್ನೆ, ತಾವೆಲ್ಲರೂ ಕೂಡ ಇದಕ್ಕೆ ಸರಿಯಾದ ಉತ್ತರಗಳನ್ನು ಕೊಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ಕನ್ನಡ ಪ್ರಾಚೀನದ ಕವಿಗಳು ಯತಿಯನ್ನು ಮೀರಿ ಯಾವುದಕ್ಕೆ ಪ್ರಾಶಸ್ತ್ಯ ನೀಡಿದ್ರು ಅಂತ ಕೇಳಿದ್ದಾರೆ. ಸೊ ನೇರವಾಗಿ ಉತ್ತರಕ್ಕೆ ಹೋಗ್ತೇನೆ. ಇಲ್ಲಿ ಆದಿಪ್ರಾಸಕ್ಕೆ ವಿಶೇಷವಾಗಿ ಪ್ರಾಚೀನ ಕವಿಗಳು ಯತಿಯನ್ನು ಮೀರಿ ಪ್ರಾಶಸ್ತ್ಯವನ್ನು ನೀಡಿದ್ದನ್ನು ನಾವು ನೋಡ್ತೇವೆ. ಸೊ ಆಯ್ಕೆ 1 ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಇವು ಕನ್ನಡದ ಆತ್ಮಕಥೆಗಳು ಅಂತ ಕೊಟ್ಟಿದ್ದಾರೆ. ಸೊ ಕೆಳಗೆ ಕೊಟ್ಟಂತಹ 4 ಆಯ್ಕೆಗಳಲ್ಲಿ ಯಾವುದು ಕನ್ನಡದ ಆತ್ಮಕಥೆಗಳು ಅಂತ ಕೊಟ್ಟಿದ್ದಾರೆ. ಸೊ ಆಯ್ಕೆಗಳಲ್ಲಿ ಶಿಖರ ಸೂರ್ಯ, ಮತ್ತು ಹುಳಿಮಾವಿನ ಮರ, ಕಲ್ಲು ಕರಗುವ ಸಮಯ ಮತ್ತು ಸುರಗಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ವಿಶೇಷವಾಗಿ ಹುಳಿ ಮಾವಿನ ಮರ ಮತ್ತು ಸುರಗಿ ಇವೆರಡು ಕನ್ನಡದ ಪ್ರಸಿದ್ಧ ಆತ್ಮಕಥೆಗಳು. ಹುಳಿ ಮಾವಿನ ಮರ ಮತ್ತು ಸುರಗಿ. ಸೊ ಆಪ್ಷನ್ಗಳಿದ್ದಾವ. ಆಯ್ಕೆ 3 ಏನಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಗುತ್ತೆ. ಹುಳಿ ಮಾವಿನ ಮರ ಪಿ ಲಂಕೇಶ್ ಅವರು ಬರೆದಂತಹ ಒಂದು ಆತ್ಮಕಥೆಯ ಹೆಸರು. ಎಷ್ಟರಲ್ಲಿ? 1997ರೊಳಗೆ ಬರೀತಾರೆ. ಹುಳಿ ಮಾವಿನ ಮರ ಪಿ ಲಂಕೇಶ್ ಅವರ ಆತ್ಮಕಥೆ 1997ರೊಳಗೆ ಈ ಒಂದು ಆತ್ಮಕಥೆಯನ್ನು ಬರೆದಿರ್ತಾರೆ. ಹಾಗೆ ಸುರಗಿ ಇದು you are ಅನಂತಮೂರ್ತಿಯವರ ಆತ್ಮಕಥೆಯ ಹೆಸರು. ಸುರಗಿ ಇದು you are ಅನಂತಮೂರ್ತಿಯವರು ಬರೆದಂಥ ಒಂದು ಆತ್ಮಕಥೆಯ ಹೆಸರು. ಹಾಗಾದರೆ ಇಲ್ಲಿ ಶಿಖರ ಸೂರ್ಯ ಅಂತಿದೆಯಲ್ಲ, ಇದು ಯಾರ ಕೃತಿ ಅಂತಂದರೆ ಚಂದ್ರಶೇಖರ್ ಕಂಬಾರವರ ಕೃತಿಯ ಹೆಸರು. ಯಾವುದು? ಶಿಖರ ಸೂರ್ಯ. ಹಾಗೆ ಕಲ್ಲು ಕರಗುವ ಸಮಯ ಅಂತಿದೆ, ಇದು ಲಂಕೇಶ್ ಅವರ, ಪಿ ಲಂಕೇಶ್ ಅವರ ಒಂದು ಕಥಾ ಸಂಕಲನ. ಪಿ ಲಂಕೇಶ್ ಅವರ ಕಥಾ ಸಂಕಲನ 1990ರಲ್ಲಿ ಪ್ರಕಟಗೊಂಡಂತಹ ಒಂದು ಕಥಾ ಸಂಕಲನ ಯಾವುದು? ಕಲ್ಲು ಕರಗುವ ಸಮಯ. ನೆನ್ಪಿಟ್ಕೊಳ್ಳಿ. ಶಿಖರ ಸೂರ್ಯ ಇದು ಚಂದ್ರಶೇಖರ್ ಕಂಬಾರವರ ಕೃತಿ. ಹುಳಿ ಮಾವಿನ ಮರ ಇದು ಪಿ ಲಂಕೇಶ್ ಅವರ ಆತ್ಮಕಥನ. ಕಲ್ಲು ಕರಗುವ ಸಮಯ ಪಿ ಲಂಕೇಶ್ ಅವರ ಕಥಾ ಸಂಕಲನ. ಸುರಗಿ you are ಅನಂತಮೂರ್ತಿಯವರ ಆತ್ಮಕಥನ. ಪ್ರಶ್ನೆ 10, ಇವು ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು. ಸೊ ಕೊಟ್ಟಂಥ ಆಯ್ಕೆಗಳು ಏನಾಗದ ಅಂದರೆ ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು ಅಂತ ಕೊಟ್ಟಿದ್ದಾರೆ. 4 ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಉತ್ತಮಿ, ಕಥೆಯಾದವಳು ಹುಡುಗಿ, ಖಾಲಿ ಕೋಣೆ, ಕಳ್ಳಗಿರಿಯಣ್ಣ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾವೆ. ಈ 4 ಆಯ್ಕೆಗಳಲ್ಲಿ ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಕತಿಯಾದವಳು ಹುಡುಗಿ ಮತ್ತು ಖಾಲಿ ಕೋಣೆ ಇವು ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು. ಕಥೆಯಾದವಳು ಹುಡುಗಿ ಮತ್ತು ಖಾಲಿ ಕೋಣೆ ಇವೆರಡೂ ಕೂಡ ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು. ಹಾಗಾದರೆ ಈ 4 ಕಥೆಗಳನ್ನು ಬರೆದವರು ಯಾರಂತಂದರೆ ಯಶವಂತ್ ಚಿತಾಲ್. ಯಶವಂತ್ ಚಿತಾಲ್ ಅವರು ಬರೆದಂತಹ ಪ್ರಸಿದ್ಧವಾದಂತಹ ಕಥೆಗಳ ಹೆಸರೇ ಇವುಗಳು. ಯಾವುವು? ಉತ್ತಮಿ, ಕಥೆಯಾದವಳು ಹುಡುಗಿ, ಖಾಲಿ ಕೋಣೆ ಮತ್ತು ಕಳ್ಳಗಿರಿ ಅಣ್ಣ. ಇದರಲ್ಲಿ ವಿಶೇಷವಾಗಿ ಕಥೆಯಾದವಳು ಹುಡುಗಿ ಮತ್ತು ಖಾಲಿ ಕೋಣೆ ಇವೆರಡು ನಗರ ಕೇಂದ್ರಿತ ಆಶಯಗಳುಳ್ಳ ಕಥೆಗಳು. ಮುಂದಿನ ಪ್ರಶ್ನೆ, ಇವು ನವ್ಯಕಾವ್ಯದ ತಾತ್ವಿಕತೆಯನ್ನು ರೂಪಿಸಿದ ವಾದಗಳು. ನವ್ಯಕಾವ್ಯದ ತಾತ್ವಿಕತೆಯನ್ನು ರೂಪಿಸಿದಂಥ ವಾದಗಳು ಯಾವುವು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಮಾನವತಾವಾದ, ರಮ್ಯವಾದ, ಅಸ್ತಿತ್ವವಾದ ಮತ್ತು ಅಸಂಗತವಾದ ಅಂಥೇಳಿ 4 ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಅಸ್ತಿತ್ವವಾದ ಮತ್ತು ಅಸಂಗತವಾದ ಇವೆರಡೂ ನವ್ಯಕಾವ್ಯದ ತಾತ್ವಿಕತೆಯನ್ನು ರೂಪಿಸಿದಂತಹ ವಾದಗಳಾಗಿರ್ತವೆ. ನವ್ಯ ಕಾವ್ಯದ ತಾತ್ವಿಕತೆಯನ್ನು ರೂಪಿಸಿದಂಥ ವಾದಗಳು ಯಾವಂತಂದರೆ ಅಸ್ತಿತ್ವವಾದ ಮತ್ತು ಅಸಂಗತವಾದ. ಸೊ ಆಯ್ಕೆ 4 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ಇದು ಟೆಂಪೆಸ್ಟ್ನ ಕನ್ನಡದ ರೂಪಗಳು ಅಂತ ಕೊಟ್ಟಿದ್ದಾರೆ. ಸೊ ಅನುವಾದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು, ನೋಡ್ಕೊಳ್ಳಿ. ಇದು ಟೆಂಪೆಸ್ಟ್ನ ಕನ್ನಡದ ರೂಪಗಳು. ಸೊ ಆಯ್ಕೆಗಳಲ್ಲಿ ಪ್ರತಾಪರುದ್ರದೇವ, ಚಂಡಮಾರುತ, ಬಿರುಗಾಳಿ, ಹೇಮಚಂದ್ರ ವಿಲಾಸ ಅಂತೇಳಿ ನಾಲ್ಕುಗಳನ್ನು ಕೂಡ ಕನ್ನಡದ ಪ್ರಸಿದ್ಧ ಅನುವಾದ ಕೃತಿಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಟೆಂಪೆಸ್ಟ್ನ ಕನ್ನಡದ ರೂಪಗಳು ಯಾವುವು ಅಂತಂದರೆ ಚಂಡಮಾರುತ ಮತ್ತು ಬಿರುಗಾಳಿ, ಬಿ ಮತ್ತು ಸಿ. ಅಂದರೆ ಆಯ್ಕೆ 2 ಏನಾಗುತ್ತಂದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ವಿಶೇಷವಾಗಿ ಬಿರುಗಾಳಿ ಕುವೆಂಪುವರ ಅನುವಾದ ಕೃತಿಯಾಗಿದೆ. ಮುಂದಿನ ಪ್ರಶ್ನೆ, ಸ್ವಭಾವೋಕ್ತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಇದು ಭಾರತೀಯ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂಥ ವಿಶೇಷವಾದಂಥ ಪ್ರಶ್ನೆ, ನೆನ್ಪಿಟ್ಕೊಳ್ಳಿ. ಯಾಕಂದರೆ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲೂ ಕೂಡ ಇದೇ ಪ್ರಶ್ನೆ ನೇರವಾಗಿ ಬಂದಿದೆ. ಸ್ವಭಾವೋಕ್ತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಗುಣನ, ಧ್ವನಿನ, ರಸನ, ಅಲಂಕಾರನ. ಸ್ವಭಾವೋಕ್ತಿ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಕೊಟ್ಟಂಥ ಆಯ್ಕೆಗಳಿಗೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಅಂತ ಬಂದಾಗ ಅಲಂಕಾರ. ಸ್ವಭಾವೋಕ್ತಿ ಅಂತಂದರೆ ಅದೊಂದು ಅಲಂಕಾರ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಇವು ಬಂಗಾಳಿ ಅನುವಾದಿತ ಕಾದಂಬರಿಗಳು. ಬಂಗಾಳಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡಂಥ ಕಾದಂಬರಿಗಳು ಯಾವುವು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ನವಾಬನಾದಿನಿ, ವೈಭವ, ಆನಂದಮಠ ಮತ್ತು ತಿಲೋತ್ತಮೆ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳಿಗೆ ಸರಿಯಾದ ಉತ್ತರ ಅಂತ ಬಂದಾಗ ಎ ಮತ್ತು ಸಿ, ಅಂದರೆ ನವಾಬ್ ನಾದಿನಿ ಮತ್ತು ಆನಂದಮಠ, ಇವು ವಿಶೇಷವಾಗಿ ಬಂಗಾಳಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡ ಕಾದಂಬರಿಗಳು. ನವಾಬ ನಾದಿನಿ ಮತ್ತು ಆನಂದಮಠ ಅಂದರೆ ಆಯ್ಕೆ 1 ಏನಾಗುತ್ತೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ವಿಶೇಷವಾಗಿ ಬಂಗಾಳಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದಗೊಂಡಂತಹ ಕಾದಂಬರಿಗಳಿರ್ಬೋದು, ಬೇರೆ ಬೇರೆ ಕೃತಿಗಳನ್ನು ವಿಶೇಷವಾಗಿ ಕೇಳ್ತಿದ್ದಾರೆ. ಸೊ ಹೀಗಾಗಿ ಬಂಗಾಳಿ ಭಾಷೆಯಿಂದ ಕನ್ನಡ ಭಾಷೆಗೆ ಅನುವಾದಗೊಂಡಂಥ ಹಲವಾರು ಸಾಹಿತ್ಯ ಪ್ರಕಾರದ ಕೃತಿಗಳನ್ನು ನೀವಿಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಗ್ರಂಥ ಸಂಪಾದಕನು ಪರಿಗಣಿಸಬಾರದ ಹಸ್ತಪ್ರತಿಗಳು ಯಾವುವು? ಗ್ರಂಥ ಸಂಪಾದಕ ಗ್ರಂಥ ಸಂಪಾದನೆ ಮಾಡುವಾಗ ಯಾವ ಹಸ್ತಪ್ರತಿಗಳನ್ನು ಪರಿಗಣಿಸಬಾರದು? ಅದು ಏಕೈಕ ಹಸ್ತಪ್ರತಿನ ಅಥವಾ ಕವಿಯ ಸ್ವಹಸ್ತಾಕ್ಷರ ಪ್ರತಿನ ಅಥವಾ ಮಿಶ್ರಪ್ರತಿ ಅಥವಾ ಪರಂಪರಾಗತ ಪ್ರತಿಗಳು. ಸೊ 4 ಆಯ್ಕೆಗಳಲ್ಲಿ ಯಾವುದನ್ನು ಗ್ರಂಥ ಸಂಪಾದಕನು ಪರಿಗಣಿಸಬಾರದಂದರೆ ಪರಂಪರಾಗತ ಹಸ್ತಪ್ರತಿಗಳನ್ನು ವಿಶೇಷವಾಗಿ ನೆನ್ಪಿಟ್ಕೊಳ್ಳಿ.
ಈ ಗ್ರಂಥ ಸಂಪಾದನೆ ಮಾಡುವಾಗ ಗ್ರಂಥ ಸಂಪಾದಕನಾದವನು ಪರಂಪರಾಗತ ಪ್ರತಿಗಳನ್ನು ಪರಿಗಣಿಸಬಾರದು.
ಈಗಾಗಲೇ ಈ ಗ್ರಂಥ ಸಂಪಾದನೆ ಎಂಬ ವಿಷಯದಡಿ ಒಂದಿಷ್ಟು ಪ್ರಮುಖವಾದಂತಹ ವಿಷಯಗಳನ್ನು ನಾನು ಆಲ್ರೆಡಿ ಚರ್ಚೆ ಮಾಡಿದ್ದೇನೆ. ಸೊ ಇನ್ನೊಂದಿಷ್ಟು ವಿಷಯಗಳು ಬಾಕಿ ಇದ್ದಾವೆ. ಈ 2025ರ ಜೂನ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಹೇಳುವಾಗ ಆ ವಿಷಯಗಳನ್ನು ಸೇರಿಸ್ಕೊಂಡು ಹೇಳ್ತೇನೆ. ಸೊ ಗ್ರಂಥ ಸಂಪಾದನೆ ಅಂತ ಬಂದಾಗ ಅಲ್ಲಿ ನಾವು ಗ್ರಂಥ ಸಂಪಾದನೆ ಮಾಡುವಾಗ ಪರಂಪರಾಗತ ಪ್ರತಿಗಳನ್ನು ಏನು ಮಾಡಬಹುದಂದರೆ ಪರಿಗಣಿಸಬಾರದು. ಸೊ ಸ್ನೇಹಿತರೆ, ಈ ಒಂದು ಮೊದಲ ಸಂಚಿಕೆಯಲ್ಲಿ ಪ್ರಮುಖ 15 ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ಚರ್ಚೆ ಮಾಡಿದ್ವಿ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು MCQ ಮಾದರಿಯ ಪ್ರಶ್ನೋತ್ತರಗಳ ಜೊತೆ ಜೊತೆಗೆ ಒಂದಿಷ್ಟು ವಿವರಣಾತ್ಮಕ ತರಗತಿಗಳನ್ನು ಕೂಡ ಮಾಡೋಣ. ಹಾಗೆ ಒಂದಿಷ್ಟು ಅಭ್ಯರ್ಥಿಗಳು ತರಗತಿಯ ನೋಟ್ಸ್ಗಳನ್ನು ಕೇಳಿದ್ರಿ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ನ ID ಕೊಟ್ಟಿರ್ತೇನೆ. ಸೊ ಆ ID ಮೂಲಕ ನನ್ನನ್ನು ಸಂಪರ್ಕಿಸಿದರೆ ನಾನು ಮಾಡಿದಂಥ ತರಗತಿಗಳ ನೋಟ್ಸ್ಗಳು ಕೂಡ ನಿಮಗೆ ಲಭ್ಯವಾಗುತ್ತವೆ. ಸೊ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಈ ಒಂದು ಸಿರಿ ಕನ್ನಡದ ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ. ಹಾಗೆ ಈ ಒಂದು ತರಗತಿಗಳ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು, ಸಲಹೆಗಳನ್ನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.